ಹಿರಿಯ ನಟಿ lilavati ಮಗ ವಿನೋದ್ ರಾಜ್ ಅವರು ತಮ್ಮ ವೃತ್ತಿ ಬದುಕು ಮತ್ತು ವೈಯಕ್ತಿಕ ಬದುಕಿನಲ್ಲಿ ಬಹಳಷ್ಟು ಏರಿಳಿತಗಳನ್ನು ಕಂಡಿದ್ದಾರೆ. ಡಾನ್ಸ್ ಕಿಂಗ್ ಎಂಬ ಬಿರುದು ಪಡೆದಿದ್ದರೂ, ನಟರಾಗಿ ಗುರುತಿಸಿಕೊಂಡಿದ್ದರೂ ಅವರಿಗೆ ಹೇಳಿಕೊಳ್ಳುವಂತ ಅವಕಾಶಗಳಾಗಲಿ ಸಕ್ಸಸ್ ಆಗಲಿ ಸಿಗಲಿಲ್ಲ. ನಟ ವಿನೋದ್ ರಾಜ್ ಅವರು ಮದುವೆಯಾಗಿದ್ದು ತಿರುಪತಿಯಲ್ಲಿ ವೆಂಕಟೇಶ್ವರನ ಸನ್ನಿಧಿಯಲ್ಲಿ ಎಂಬುದು ಸತ್ಯ ಸಂಗತಿ. lilavati ಪುತ್ರ ವಿನೋದ್ ರಾಜ್ ಹೆಂಡತಿ ಹೆಸರು ಅನುಬಿ, ಮಗನ ಹೆಸರು ಯುವರಾಜ್ ವಿ. ಸದ್ಯ ವಿನೋದ್ ರಾಜ್ ಹೆಂಡತಿ ಹಾಗೂ ಮಗ ಚೆನ್ನೈ ಬಂಗಲೆಯಲ್ಲಿ ವಾಸವಾಗಿದ್ದಾರೆ ಎಂಬ ಮಾಹಿತಿಯಿದೆ. ಹಾಗಿದ್ದರೆ ವಿನೋದ್ ರಾಜ್ ಅಥವಾ ಲೀಲಾವತಿಯವರು ಮದುವೆಯನ್ನು ಯಾಕೆ ಗುಟ್ಟಾಗಿ ಇಟ್ಟಿದ್ದರು ಎಂಬುದಕ್ಕೆ ಉತ್ತರ ಹುಡುಕಲು ಹೊರಟರೆ ಬಹಳ ಸರಳ ಉತ್ತರವಿದೆ. ಅದು ಹೀಗಿದೆ. ಲೀಲಾವತಿಯವರು ತಮ್ಮ ಮಗನ ಮದುವೆಯನ್ನು ಕೇವಲ ಏಳು ಕನ್ನಡಿಗರ ಸಮ್ಮುಖದಲ್ಲಿ ಮಾಡಿದ್ದರಂತೆ. ನಾನು ಆರು ಹಂಡ್ರೆಡ್ ಐವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿರುವ ನಟಿಯಾಗಿದ್ದರು, ಬಹಳಷ್ಟು ಜನರನ್ನು ಕರೆದು ಮಾಡುವ ಶಕ್ತಿಯಿದ್ದರೂ ಅವರ ಸರಳ ಮದುವೆಯನ್ನು ಇಷ್ಟಪಟ್ಟು ಹಾಗೆ ಮಾಡಿದ್ದೇನೆ ಎಂದು ನಟಿ ಲೀಲಾವತಿಯವರು ಬದುಕಿರುವಾಗಲೇ ಸಂದರ್ಶನವೊಂದರಲ್ಲಿ ಹೇಳಿದ್ದರು. ಅವರಿಗೆ ಅದನ್ನು ಜಗತ್ತಿಗೆ ಟಾಮ್ ಟಾಮ್ ಮಾಡುವ ಉದ್ದೇಶ ಇರಲಿಲ್ಲವಂತೆ. ಹೀಗಾಗಿ ಆ ಬಗ್ಗೆ ಯಾರೂ ಕೇಳಿರಲಿಲ್ಲ, ನಾನು ಹೇಳಿರಲಿಲ್ಲ ಎಂದಿದ್ದಾರೆ ನಟಿ lilavati. ಇನ್ನು ವಿನೋದ್ ರಾಜ್ ವಿಷಯಕ್ಕೆ ಬರುವುದಾದರೆ, ಮಾಧ್ಯಮದವರು ನೇರವಾಗಿ ಯಾವತ್ತೂ ನಟ ವಿನೋದ್ ರಾಜ್ ಅವರನ್ನು ಮದುವೆ ಬಗ್ಗೆ ಕೇಳಿರಲಿಲ್ಲ. ನಿಮಗೆ ಹೆಂಡತಿ ಮಕ್ಕಳು ಇದ್ದಾರಾ ಎಂದು ಯಾವತ್ತೂ ಪ್ರಶ್ನೆ ಮಾಡಿರಲಿಲ್ಲ. ವಿನೋದ್ ರಾಜ್ ಕೂಡ ಆ ಬಗ್ಗೆ ತಾವಾಗಿಯೇ ಹೇಳಿಕೊಂಡಿರಲಿಲ್ಲ. ಆದರೆ ಒಮ್ಮೆ ಕೆಲವು ಮಾಧ್ಯಮದವರೇ ಸ್ವ ಇಚ್ಛೆಯಿಂದ ವಿನೋದ್ ರಾಜ್ ಅವರಿಗೆ ಮದುವೆಯಾಗಿಲ್ಲ, ತಾಯಿಗೋಸ್ಕರ ತಾಯಿ ಸೇವೆ ಮಾಡುವುದಕ್ಕೋಸ್ಕರ ಇನ್ನೂ ಒಂಟಿಯಾಗಿಯೇ ಇದ್ದಾರೆ ಎಂದು ಬಿಂಬಿಸಿದವು. ಆಗ ಅನಿವಾರ್ಯ ಎಂಬಂತೆ ನಟ ವಿನೋದ್ ರಾಜ್ ಮತ್ತು ತಾಯಿ ಲೀಲಾವತಿಯವರು ಬಾಯ್ಬಿಟ್ಟು ಹೇಳಿದ್ದಾರೆ. ಹೆಚ್ಚಿನ ಮಾಹಿತಿ ಲಭ್ಯವಿಲ್ಲದಿದ್ದರೂ ವಿನೋದ್ ರಾಜ್ ಮದುವೆಯನ್ನು ವಿನೋದ್ ರಾಜ್ ಮ್ಯಾರೇಜ್ ಸ್ವತಃ ಲೀಲಾವತಿಯವರೇ ಇಷ್ಟಪಟ್ಟು ತಿರುಪತಿಯಲ್ಲಿ ಮಾಡಿಸಿದ್ದಾರೆ. ಅವರ ಮಗ ಚೆನ್ನೈನಲ್ಲಿ ಕಾಲೇಜ್ ಓದುತ್ತಿದ್ದಾರೆ ಎಂಬ ಸಂಗತಿ ಆ ಬಳಿಕ ಹೊರಜಗತ್ತಿಗೆ ಅನಾವರಣವಾಗಿದೆ. ತಾಯಿ ಲೀಲಾವತಿಯಾಗಲಿ ಮಗ ವಿನೋದ್ ರಾಜ್ ಆಗಲಿ ತಾವಾಗಿಯೇ ಹೇಳಲಿಲ್ಲ, ಹೇಳೋ ಸಮಯ ಬಂದಾಗ ಮುಚ್ಚಿಡಲಿಲ್ಲ ಎನ್ನಬಹುದು. ಒಟ್ಟಿನಲ್ಲಿ lilavati ವಿನೋದ್ ರಾಜ್ ವೈಯಕ್ತಿಕ ಬದುಕು ಹೇಗೆ ಇರಲಿ, ಅವರು ಸಮಾಜಕ್ಕೆ ಬಹಳಷ್ಟು ಸೇವೆ ಮಾಡಿದ್ದಾರೆ ಎಂಬುದನ್ನು ಯಾರೂ ಮರೆಯಲು ಸಾಧ್ಯವಿಲ್ಲ. ಸೋಲದೇವನಹಳ್ಳಿಯ ಜನರು ತಾಯಿಮಗನ ಅನುಪಮ ಸೇವೆಯ ಬಗ್ಗೆ ಯಾವತ್ತೂ ಮಾತನಾಡುತ್ತಾರೆ. lilavati ನಿಧನ ಹೊಂದಿದಾಗ ಕೂಡ ಅವರಿಬ್ಬರು ಹಳ್ಳಿಯಲ್ಲಿ ಮಾಡಿರುವ ಬಹಳಷ್ಟು ಸಾಮಾಜಿಕ ಜನೋಪಯೋಗಿ ಕೆಲಸಗಳ ಬಗ್ಗೆ ಬೆಳಕು ಚೆಲ್ಲಲಾಗಿತ್ತು. ಆದರೆ ಅಚ್ಚರಿ ಎಂಬಂತೆ ಎಲ್ಲಾ ಸಂಗತಿಗಳಿಗಿಂತ ಹೆಚ್ಚು ವಿನೋದ್ ರಾಜ್ ಮದುವೆ ಗುಟ್ಟಾಗಿ ಮಾಡಿದ್ದಾರೆ ಎಂಬುದೇ ಹೆಚ್ಚು ಪ್ರಚಾರ ಪಡೆದಿತ್ತು. ಆದರೆ ಈಗ ಅದೇನೋ ಗುಟ್ಟಿನ ಸಂಗತಿಯಲ್ಲ, ಬಹುತೇಕ ಎಲ್ಲರಿಗೂ ಗೊತ್ತಾಗಿದೆ. ಹಿರಿಯ ನಟಿ lilavati.
ಕನ್ನಡ ಚಿತ್ರರಂಗದಲ್ಲಿ ನಟ vishnuvardhan ಬಹಳಷ್ಟು ಎತ್ತರಕ್ಕೆ ಬೆಳೆದು ಮೇರು ನಟ ಎಂಬ ಬಿರುದನ್ನು ಪಡೆದವರು. ಅವರ ಕಲಾಸೇವೆ, ಅಭಿನಯಕ್ಕೆ ಮನಸೋತು ಅವರಿಗೆ ಡಾಕ್ಟರೇಟ್ ನೀಡಲಾಗಿದ್ದು, ಅವರು ಡಾ vishnuvardhan. ಸ್ಯಾಂಡಲ್ವುಡ್ ಚಿತ್ರರಂಗ ಹಾಗೂ ಪ್ರೇಕ್ಷಕ ವರ್ಗಕ್ಕೆ ನಾಗರಹಾವು ಸಿನಿಮಾ ಹಾಗೂ ನಟ vishnuvardhan ಬಗ್ಗೆ ಬಹಳಷ್ಟು ಗೊತ್ತು. ನಟ vishnuvardhan ಅವರನ್ನು ನಾಗರಹಾವು ಸಿನಿಮಾ ಇಡೀ ಕರ್ನಾಟಕಕ್ಕೆ ಪರಿಚಯಿಸಿತು. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ನಟ vishnuvardhan ಅವರು ನಾಗರಹಾವು ಸಿನಿಮಾ ಮೂಲಕ ಸಿನಿಮಾ ರಂಗಕ್ಕೆ ಬಂದರು. ಕನ್ನಡದ ಮೇರು ನಿರ್ದೇಶಕರು ಖ್ಯಾತಿಯ ಪುಟ್ಟಣ್ಣ ಕಣಗಾಲ್ ಅವರ ನಾಗರಹಾವು ಚಿತ್ರವು ಒಂದು ಸಾವಿರ ಒಂಬೈನೂರ ಎಪ್ಪತ್ತೆರಡರಲ್ಲಿ ಬಿಡುಗಡೆಯಾಗಿತ್ತು. ಅಂದು ಈ ಚಿತ್ರವು ಅದೆಷ್ಟು ಸೂಪರ್ ಹಿಟ್ ಆಗಿತ್ತು ಎಂದರೆ, ನಾಗರಹಾವು ಚಿತ್ರದ ಮೂಲಕ ಕನ್ನಡದಲ್ಲಿ vishnuvardhan ಎಂಬ ಆಂಗ್ರಿ ಯಂಗ್ ಮ್ಯಾನ್ ಲುಕ್ನ ಹೊಸ ನಟನ ಉದಯವಾಯಿತು. ಮುಂದೆ ಇದೇ ನಟ ಕನ್ನಡದ ಸ್ಟಾರ್ ನಟರಾಗಿ ಇನ್ನೂರ ಸಿನಿಮಾಗಳನ್ನು ಮಾಡಿ ಕನ್ನಡಿಗರ ಮನದಲ್ಲಿ ಅಚ್ಚಳಿಯದೆ ಉಳಿದುಕೊಂಡರು. ತರಾಸು ಕಾದಂಬರಿ ಆಧಾರಿತ ನಾಗರಹಾವು ಸಿನಿಮಾ vishnuvardhan ವೃತ್ತಿ ಜೀವನದಲ್ಲಿ ಬಿಡುಗಡೆಯಾದ ಮೊಟ್ಟಮೊದಲ ಸಿನಿಮಾ. ಅದೆಲ್ಲ ಓಕೆ, ಆದರೆ ನಟ vishnuvardhan ಅವರು ಈ ಸಿನಿಮಾಗೆ ಸೆಲೆಕ್ಟ್ ಆಗಿದ್ದು ಹೇಗೆ ಎಂಬ ಸಂಗತಿ ಹಲವರಿಗೆ ಗೊತ್ತಿರಲಿಕ್ಕಿಲ್ಲ. ಆ ಬಗ್ಗೆ ನಟ vishnuvardhan ಒಮ್ಮೆ ಹೇಳಿಕೊಂಡಿದ್ದರು. ಬೆಂಗಳೂರಿನ ಏರ್ಲೈನ್ಸ್ ಹೋಟೆಲ್ನಲ್ಲಿ ಸಾಯಂಕಾಲ ನಾಲ್ಕು ಪಾಯಿಂಟ್ ಶೂನ್ಯ ಶೂನ್ಯ ಗಂಟೆಗೆ ಪುಟ್ಟಣ್ಣ ಕಣಗಾಲ್ ಜೊತೆ ಸಂದರ್ಶನ ಏರ್ಪಡಿಸಲಾಗಿತ್ತು. ಅದರಂತೆ ಬಂದ ಕುಮಾರ್, vishnuvardhan ಮೂಲ ಹೆಸರು, ಅವರನ್ನು ಮಾತನಾಡಿಸಿದ ನಿರ್ದೇಶಕ ಪುಟ್ಟಣ್ಣ ಅವರು, ಮಧುಗಿರಿ ರಾಮು ಅವರು ನಿನ್ನ ಬಗ್ಗೆ ಎಲ್ಲವನ್ನೂ ಹೇಳಿದ್ದಾರೆ. ನೀನು ನಿರ್ಮಾಪಕರಾದ ವೀರಾಸ್ವಾಮಿಯವರ ಮನೆಗೆ ಹೋಗು ಎಂದು ಹೇಳಿದ್ದಾರೆ. ಅದರಂತೆ ರಾತ್ರಿ ಡಿನ್ನರ್ಗೆ ಹೋಗಿದ್ದ ಕುಮಾರ್ಗೆ ಮರುದಿನ ಮೈಸೂರು ದಾಸ್ ಪ್ರಕಾಶ್ ಹೋಟೆಲ್ಗೆ ಸಂದರ್ಶನಕ್ಕೆ ಬರುವಂತೆ ಆಹ್ವಾನ ನೀಡಲಾಗಿತ್ತು. ಮೈಸೂರು ಹೋಟೆಲ್ನಲ್ಲಿ ಸಂದರ್ಶನಕ್ಕೆ ಹೋಗಿದ್ದ ನಟ ಕುಮಾರ್ ಹಿಂದಿಯ ರಾಜ್ಕುಮಾರ್ ಹಾಗೂ ಶಮ್ಮಿ ಕಪೂರ್ ಅವರ ಸಿನಿಮಾಗಳ ಡೈಲಾಗ್ಗಳನ್ನು ಹೇಳಿ ನಿರ್ದೇಶಕ ಪುಟ್ಟಣ್ಣ ಅವರ ಮೆಚ್ಚುಗೆ ಗಳಿಸಿದ್ದಾರೆ. ಮಧ್ಯಾಹ್ನ ಊಟಕ್ಕಿಂತ ಮೊದಲು ತಮ್ಮ ಸಿನಿಮಾ ಬಗ್ಗೆ ಭಾಷಣ ಮಾಡಿದ ಪುಟ್ಟಣ್ಣ, ಅಲ್ಲಿ ನಾನು ನಾಗರಹಾವು ಸಿನಿಮಾಗೆ ಕುಮಾರ್ ಅವರನ್ನು ಆಯ್ಕೆ ಮಾಡಿದ್ದೇನೆ ಎಂದು ಘೋಷಣೆ ಮಾಡಿದ್ದಾರೆ. ಬಳಿಕ ಕುಮಾರ್ ಹೆಸರನ್ನು ತಾವು vishnuvardhan ಎಂದು ನಾಮಕರಣ ಮಾಡುವುದಾಗಿಯೂ ಹೇಳಿದ್ದಾರೆ. ಅಲ್ಲಿಗೆ ನಾಗರಹಾವು ಸಿನಿಮಾಗೆ ಆಯ್ಕೆಯಾದ ಸಂಪತ್ ಕುಮಾರ್ vishnuvardhan ಆಗಿ ಬದಲಾಗಿದ್ದಾರೆ. ನಟ vishnuvardhan ಅವರಿಗೆ ಅಂದು ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ಅವರು, ನಾನು ಈ ಮೂಲಕ ನಿನಗೊಂದು ದೊಡ್ಡ ಜವಾಬ್ದಾರಿ ಕೊಡುತ್ತಿದ್ದೇನೆ. ನೀನು ಇನ್ನೂ ತುಂಬಾ ಎತ್ತರಕ್ಕೆ ಬೆಳೆಯುತ್ತೀಯಾ, ಬಹಳಷ್ಟು ಹೆಸರು, ಹಣ ಎಲ್ಲವನ್ನೂ ಗಳಿಸುತ್ತೀಯಾ ಎಂದು ಹೇಳಿ ಪ್ರೀತಿಯಿಂದ ಹಣೆಗೆ ಮುತ್ತಿಟ್ಟು ಬಿಗಿದಪ್ಪಿ ಹರಸಿ ಆಶೀರ್ವದಿಸಿ ಕಳಿಸಿಕೊಟ್ಟರು. ಬಳಿಕ ನಾಗರಹಾವು ಬಿಡುಗಡೆಯಾಗಿ ಸೂಪರ್ ಹಿಟ್ ಆಗಿದ್ದು, ನಟ vishnuvardhan ಸ್ಟಾರ್ ನಟರಾಗಿ ಬೆಳೆದಿದ್ದು ಎಲ್ಲವೂ ಇತಿಹಾಸ. ಹೀಗೆ ನಾಗರಹಾವು ಸಿನಿಮಾಗೆ ನಟ vishnuvardhan ಆಯ್ಕೆಯಾಗಿದ್ದರ ಹಿಂದೆ ರೋಚಕವಾದ.
ಕನ್ನಡ ಚಿತ್ರರಂಗದ ವರ್ಸಟೈಲ್ ನಟ anant nag ಮತ್ತು ಗಾಯತ್ರಿ ಅವರ ಮುದ್ದಾದ ಮಗಳು ಅದಿತಿ ನಾಗ್ ಸಿನಿಮಾ ರಂಗದಲ್ಲಿ ಇರಬೇಕಿತ್ತು, ಕುಟುಂಬದ ಲೆಗೆಸಿ ಮುಂದುವರೆಸಿಕೊಂಡು ಹೋಗಬೇಕಿತ್ತು ಎಂದು ಆಗಾಗ ಅಭಿಮಾನಿಗಳು ಚರ್ಚೆ ಮಾಡುತ್ತಾರೆ. ಪತ್ನಿ ನಟನೆಯಿಂದ ದೂರ ಉಳಿದಿರಲು ಕಾರಣವೇನು ಎಂದು ಸಾಕಷ್ಟು ಸಲ ಅನಂತ್ ಹೇಳಿದ್ದಾರೆ. ಮೊದಲ ಸಲ ಮಗಳ ನಿರ್ಧಾರವನ್ನು ಹಂಚಿಕೊಂಡಿದ್ದಾರೆ. ನನ್ನ ಪತ್ನಿ ಅವರ ತಾಯಿ ರಂಗಭೂಮಿಯಲ್ಲಿದ್ದರು. ನಿಮ್ಮಂತೆ ನಟನೆಯಲ್ಲಿ ವಿಶೇಷವಾಗಿ ಅಭಿರುಚಿ ಇಲ್ಲ, ಅದಕ್ಕೆ ನೀವು ನನಗೆ ಆಕ್ಟ್ ಮಾಡು ಎಂದು ಹೇಳಬಾರದು. ನನಗೆ ಆಕ್ಟ್ ಮಾಡುವುದಕ್ಕೆ ಇಷ್ಟವಿಲ್ಲ. ವಯಸ್ಸಾದ ಮೇಲೆ ನಾನು ಅತ್ತೆ ತಾಯಿ ಪಾತ್ರಗಳನ್ನು ಮಾಡುವುದಕ್ಕೆ ಇಷ್ಟಪಡುವುದಿಲ್ಲ. ಹೀಗಾಗಿ ಸಿನಿಮಾ ಮಾಡು ಎಂದು ನೀವು ಯಾವತ್ತೂ ಹೇಳಬಾರದು ಎಂದು ಕಂಡೀಷನ್ ಹಾಕಿದ್ದರು. ಜನರು ಏನು ತಿಳಿದುಕೊಳ್ಳುತ್ತಾರೆ, ನಾನು ನಿನ್ನನ್ನು ನಟನೆಯಿಂದ ದೂರ ಮಾಡಿದ್ದೀನಿ, ನಿಲ್ಲಿಸಿದ್ದೀನಿ ಅಂದುಕೊಳ್ಳುತ್ತಾರೆ ಅಂತ ಹೇಳಿದೆ. ಆದರೆ ಆಕೆ ದೃಢ ನಿರ್ಧಾರ ಮಾಡಿದ್ದರು ಎಂದು anant nag ಮಾತನಾಡಿದ್ದಾರೆ. ನನ್ನ ಮಗಳು ಕಥಕ್ ನೃತ್ಯ ಕಲಿತಿದ್ದಾಳೆ, ಆದರೆ ಸಿನಿಮಾ ಬಗ್ಗೆ ಅಷ್ಟು ಆಸಕ್ತಿ ಇಲ್ಲ. ಒಂದೆರಡು ಸಲ ನಿರ್ಮಾಪಕ, ನಿರ್ದೇಶಕ, ಸ್ನೇಹಿತರು ನನ್ನನ್ನು ಕೇಳಿದ್ದರು. ಅದಕ್ಕೆ ಮಗಳ ಜೊತೆ ಮಾತನಾಡಿದೆ, ಆಕೆ ಇಷ್ಟವಿಲ್ಲ ಎಂದು ಹೇಳಿದ್ದೀನಿ ಎಂದಳು. ನಾನು ನಟ, ನಿಮ್ಮ ತಾಯಿನೂ ನಟಿ, ಲೆಕ್ಕಕ್ಕೆ ಒಂದೆರಡು ಸಿನಿಮಾ ಮಾಡಬಹುದಾ ಎಂದು ಒತ್ತಾಯ ಮಾಡಿ ಕೇಳಿದಕ್ಕೆ ಕಣ್ಣೀರಾಕಿ ಬಿಟ್ಟಳು. ಇಷ್ಟವಿಲ್ಲ ಅಂದ್ರೂ ಒತ್ತಾಯ ಮಾಡುತ್ತಿದ್ದೀರಿ ಎಂದಳು. ಬೇಡಮ್ಮ, ನೀನು ಕಣ್ಣೀರು ಹಾಕೋದು ಬೇಡ, ಸಿನಿಮಾ ಬೇಡ ಅಂದ್ರೆ ಬೇಡ ಬಿಡು ಎಂದೆ ಎಂದು anant nag ವೈರಲ್ ಆದ ವಿಡಿಯೋವೊಂದರಲ್ಲಿ ಹೇಳಿದ್ದಾರೆ. ನನ್ನ ಹೆಂಡತಿನ ಮದುವೆ ಆದಾಗ ಒಂದು ಕಂಡೀಷನ್ ಹಾಕಿದ್ದರು, ನನ್ನನ್ನು ಸಿನಿಮಾ ಕೆಲಸಕ್ಕೆ ಫೋರ್ಸ್ ಮಾಡಬಾರದು, ಅನಿಸಿದರೆ ಮಾಡುತ್ತೀನಿ, ಇಲ್ಲ ಅಂದ್ರೆ ಇಲ್ಲ, ಹಾಗೆ ಹೇಳಿ ಸಿನಿಮಾ ಆಕ್ಟಿಂಗ್ ನಿಲ್ಲಿಸಿಬಿಟ್ಟರು. ಈಗ ಅವರು ಹೌಸ್ ವೈಫ್ ಸಿನಿಮಾ ಕೆಲಸಗಳನ್ನು ನಿಲ್ಲಿಸಿಬಿಟ್ಟರು. ಆದರೆ ನನ್ನ ಡೇಟ್ಸ್, ಫಿನಾನ್ಸ್ ಮತ್ತು ಟ್ಯಾಕ್ಸ್ ನೋಡಿಕೊಳ್ಳುತ್ತಾರೆ. ಆಕೆ ಎಪ್ಪತ್ತೈದು ಪರ್ಸೆಂಟ್ ಕೆಲಸ ಮಾಡುತ್ತಾರೆ, ನಾನು ಕೇವಲ ಇಪ್ಪತ್ತೈದು ಪರ್ಸೆಂಟ್ ಕೆಲಸ ಮಾಡುವುದು. ನಾನು ನಟನೆ ಬಿಟ್ಟರೆ ಬೇರೆ ಏನೂ ಕೆಲಸ ಮಾಡುವುದಿಲ್ಲ ಎಂದು anant nag ಹೇಳಿದ್ದಾರೆ. anant nag ಪುತ್ರಿ ಅದಿತಿ ನವೆಂಬರ್ ಹತ್ತು, ಎರಡು ಸಾವಿರ ಹದಿಮೂರರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಬಹುಕಾಲದ ಗೆಳೆಯ ವಿವೇಕ್ರನ್ನು ಮನಸಾರೆ ಪ್ರೀತಿಸಿ ಗುರು ಹಿರಿಯರ ಆಶೀರ್ವಾದ ಪಡೆದು ಮದುವೆಯಾದರು. ವಿವೇಕ್ ಮೂಲತಃ ಪುತ್ತೂರಿನ ವಿಟ್ಲ ಸಮೀಪದ ಚಂದಾಡಿಯವರು. ಕನ್ನಡ ಚಿತ್ರರಂಗದ ವರ್ಸಟೈಲ್.